ನನ್ನ ಹೆಸರು ವೀರೇಶ್ ನಿಂಗಪ್ಪ ದಂಡೇರ. ನಾನು ಕೊಪ್ಪಳ ವಿಶ್ವವಿದ್ಯಾಲಯ ಕೊಪ್ಪಳ ಸ್ನಾತಕೋತ್ತರ ಕೇಂದ್ರ Yelburga B A first sem ವಿಭಾಗದಲ್ಲಿ ಓದುತ್ತಿದ್ದು, ನಾನು ಮಾಡುವಂಥ ವಿಷಯ ಪಂಪಪೂರ್ವಯುಗದ ಕವಿಗಳು. ಪಂಪಪೂರ್ವಯುಗದ ಕವಿಗಳು ನಮಗೆ ಪಂಪ ನಮಗೆ ಆದಿಕವಿ ಆದರೆ ಪಂಪನಿಗಿಂತ ಮೊದಲು, ಪಂಪನ ನಂತರ, ಪಂಪನಿಗಿಂತ ಮೊದಲು ಹಲವಾರು ಕವಿಗಳು ಕಂಡುಬರುತ್ತಾರೆ. ಆ ಕವಿಗಳು ರಚಿಸಿರುವಂಥ ಕೃತಿಗಳು ಅಧಿಕೃತವಾಗಿ ಸಂಪೂರ್ಣವಾಗಿ ಲಭ್ಯವಾಗಿಲ್ಲ. ಆದ ಕಾರಣ ನಮ್ಮ ಆ ಪಂಪನನ್ನು ಆದಿಕವಿ ಎಂದು ಕರೆಯುತ್ತೇವೆ. ನಂತರದಾಗಿ ಪಂಪನಿಗಿಂತ ಪೂರ್ವದಲ್ಲಿ ಬರುವ ಕವಿಗಳು ಮೊದಲನೇದಾಗಿ ಅಸಗ, ಎರಡನೆಯದಾಗಿ ಗುಣನಂದಿ, ಗುಣವರ್ಮ, ಶ್ರೀವಿಜಯ, ಶಿವಕೋಟಿಚಾರ್ಯ. ಮೊದಲನೇದಾಗಿ ಅಸ ಅಸಗ. ಅಸಗ ಕವಿಯು ಅಸಗನ ಅಸಗನ ಕಾಲ ಕ್ರಿಸ್ತಶಕ ಎಂಟುನೂರ ಐವತ್ತ್ಮೂರು. ಅಸಗ ಕವಿಯು ಹತ್ತನೇ ಶತಮಾನದಲ್ಲಿ ಆಗಿ ಹೋಗಿದ್ದ ಪ್ರಸಿದ್ಧ ಕವಿಯಾದ ಪೊನ್ನ ತನ್ನ ಶಾಂತಿ ಪುರಾಣ ಕೃತಿಯಲ್ಲಿ ಕನ್ನಡ ಕವಿತೆಯೋಳು ಅಸಗಂಗಂ ನೂರ್ಮಡಿ ಎಂದು ಅಸಗನ ಬಗ್ಗೆ ಉಲ್ಲೇಖಿಸಿದ್ದಾನೆ. ನಂತರದಾಗಿ ಕೆ ಸಿ ರಾಜ. ಕೆ ಸಿ ರಾಜನು ತನ್ನ ಶಬ್ದಮಣಿ ದರ್ಪಣ ಎಂಬ ಕೃತಿಯಲ್ಲಿ ಎಂಬ ವ್ಯಾಕರಣ ಕೃತಿಯಲ್ಲಿ ಅಸಗನ ಬಗ್ಗೆ ಉಲ್ಲೇಖಿಸಿದ್ದಾನೆ. ಅಸಗನ ಕೃತಿಗಳು ಒಂದು ಶಾಂತಿ ಪುರಾಣ, ಎರಡು ಕರ್ನಾಟಕ ಕುಮಾರ ಸಂಭವ ಕಾವ್ಯಂ, ಮೂರು ವರ್ಧಮಾನ ಚರಿತೆ. ವರ್ಧಮಾನ ಚರಿತೆ ಕೃತಿಯು ಇಪ್ಪತ್ನಾಲ್ಕನೇ ಜೈನ ಕವಿಗಳ ಜೈನ ತೀರ್ಥಂಕರ ಇಪ್ಪತ್ನಾಲ್ಕನೇ ತೀರ್ಥಂಕನಾದ ವರ್ಧಮಾನ ಮಹಾವೀರನ ಬಗ್ಗೆ ತಿಳಿಸುತ್ತದೆ. ನಂತರದಾಗಿ ಅಸಗನ ಶಾಂತಿಪುರಾಣ ಕೃತಿಯನ್ನು ಆಧರಿಸಿ ಆಧಾರವಾಗಿ ಇಟ್ಟುಕೊಂಡು ಪೊನ್ನ ತನ್ನ ಶಾಂತಿಪುರಾಣವನ್ನು ಕೃತಿಯನ್ನು ರಚಿಸುತ್ತಾನೆ. ನಂತರದಾಗಿ ಗುಣನಂದಿ. ಗುಣನಂದಿಯು ಶ್ರವಣಬೆಳಗೊಳ ಶಾಸನಗಳಿಂದ ಗುಣನಂದಿಯು ಇದ್ದಾನೆಂದು ತಿಳಿದು ಬರುತ್ತದೆ. ನಂತರದಾಗಿ ಹದಿನಾರು ಹದಿನಾರು ನೂರ ನಾಲ್ಕರಲ್ಲಿ ಭಟ್ಟಕಣ್ಕ ಎಂಬ ವ್ಯಾಕರಣಕಾರ ಭಗವಾನ್ ಗುಣನಂದಿ ಎಂದು ವರ್ಣಿಸಿದ್ದಾನೆ. ಗುಣನಂದಿಯ ಶಿಷ್ಯರು ದೇವೇಂದ್ರ ಮತ್ತು ಸಹ್ಯಾದ್ರಿಕ. ನಂತರದಾಗಿ ಇವನು ಪಂಪನ ಗುರುವಿಗೆ ಗುರುವಾಗಿದ್ದನು. ಆದ ಕಾರಣ ಇವನನ್ನು ಕೀರ್ತಿ ವ್ಯಕ್ತ ಕವಿ ಎಂದು ತಿಳಿಸುತ್ತಾರೆ. ಗುಣನಂದಿಯ ಕೃತಿ ಶಕ್ತಿ ಸುಧಾರಣ ಸೂಕ್ತಿ ಸೂಕ್ತಿ ಸುಧಾರಣವ ಎಂಬ ಕೃತಿಯನ್ನು ರಚಿಸಿದ್ದಾನೆ ಎಂದು ತಿಳಿದು ಬರುತ್ತದೆ. ನಂತರದಾಗಿ ನಂಜುಂಡ ಕವಿಯು ಕುಮಾರರಾಮ ಎಂಬ ಕಥೆಯಲ್ಲಿ ಗುಣನಂದಿಯನ್ನು ಉಲ್ಲೇಖಿಸಿದ್ದಾನೆ. ನಂತರದಾಗಿ ಗುಣವರ್ಮ. ಗುಣವರ್ಮನು ಒಂಬತ್ತನೇ ಶತಮಾನದ ಕವಿಯು. ಇವನು ಗುಣವರ್ಮ ಎಂಬ ಕವಿಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇಬ್ಬರಿದ್ದಾರೆ. ಮೊದಲನೆಯ ಗುಣವರ್ಮನು ಒಂಬತ್ತನೇ ಶತಮಾನದಲ್ಲಿ ಕಂಡುಬಂದರೆ ಎರಡನೇ ಗುಣವರ್ಮ ಎರಡನೇ ಗುಣವರ್ಮ ಹದಿಮೂರನೇ ಶತಮಾನದಲ್ಲಿ ಕಂಡುಬರ್ತಾನೆ. ನಮಗೆ ಪಠ್ಯಕ್ಕೆ ಇರುವ ಗುಣವರ್ಮ ಮೊದಲನೇ ಗುಣವರ್ಮ ಮೊದಲನೇ ಗುಣವರ್ಮ ಗುಣವರ್ಮನ ಕೃತಿಗಳು ಶೂದ್ರಕ ಮತ್ತು ಹರಿವಂಶ. ಶೂದ್ರಕ ಕೃತಿಯು ಸಾಂಪ್ರದಾಯಿಕ ವಿಷಯಗಳನ್ನು ಒಳಗೊಂಡಿದೆ. ಸೂರ್ಯ, ಚಂದ್ರ, ಪುರ, ಸೊಬಗು, ಸಂಭೋಗ, ಮಾಹಿ, ಕಾನನ, ಬೇಟೆ, ವೇಶ್ಯಾವಾಟಿಕೆ ಮೊದಲಾದ ವಿಷಯ ಸಾಂಪ್ರದಾಯಿಕ ವಿಷಯಗಳನ್ನು ಒಳಗೊಂಡಿಂದ ಒಳಗೊಂಡಿರುವುದರಿಂದ ಇದನ್ನು ಚರಿತ್ರೆಯನ್ನು ಸೂಚಿಸುವ ವೀರ ಪ್ರಚಾರವಾದ ಕಾವ್ಯವೆಂದು ಶೂದ್ರಕ ಕೃತಿಯನ್ನು ತಿಳಿಸುತ್ತದೆ. ನಂತರದಾಗಿ ಶ್ರೀವಿಜಯ. ಶ್ರೀವಿಜಯನು ನಮ್ಮ ಎಂಟನೇ ಶತಮಾನದ ಪ್ರಸಿದ್ಧ ಕವಿ. ಇವನು ನಮ್ಮ ಕನ್ನಡದ ಮೊಟ್ಟ ಮೊದಲ ಕೃತಿಯಾದ ಕವಿರಾಜ ಮಾರ್ಗ ಕೃತಿಯನ್ನು ರಚಿಸಿದ್ದಾನೆ. ಇವನು ಅಮೋಘವರ್ಷ ಮತ್ತು ನೃಪತುಂಗನ ಆಸ್ಥಾನದ ಕವಿಯಾಗಿದ್ದನು. ಇವು ಇದು ಈ ಕೃತಿಯು ಈ ಕೃತಿಯು ಕರ್ನಾಟಕದ ಮೇರೆಗಳನ್ನು ತಿಳಿಸು ತಿಳಿಸುವ ಕೃತಿಯಾಗಿದೆ. ಕರ್ನಾಟಕದ ಕನ್ನಡದ ಮೇರೆಗಳು ಕ ದಕ್ಷಿಣದ ಕಾವೇರಿ ನದಿಯಿಂದ ಉತ್ತರದ ಗೋದಾವರಿ ನದಿಯವರೆಗೂ ಹಬ್ಬಿದು ಹಬ್ಬಿತ್ತು ಎಂದು ತಿಳಿಸುತ್ತದೆ. ಇದು ಕನ್ನಡಿಗರ ಗುಣ ಸ್ವಭಾವ ಬಗ್ಗೆ ತಿಳಿಸುತ್ತದೆ. ಕನ್ನಡಿಗರು ಕುರಿತು ಓದದಿದ್ದರೂ ಕಾವ್ಯವನ್ನು ರಚಿಸುವ ಸಾಮರ್ಥ್ಯವುಳ್ಳವರು ಎಂದು ತಿಳಿಸುತ್ತಾನೆ. ನಂತರದಾಗಿ ಶಿವಕೋಟಿಚಾರ್ಯ. ಶಿವಕೋಟಿಚಾರ್ಯನು ಒಂಬತ್ತನೇ ಶತಮಾನದ ಕವಿ. ಇವನು ಇವನು ಬರೆದಂಥ ಕೃತಿ ವಡ್ಡಾರಾಧನೆ. ಇದು ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಗದ್ಯ ಕೃತಿಯಾಗಿದ್ದು, ನಂತರದಾಗಿ ಇದು ಇದರ ಇನ್ನೊಂದು ಹೆಸರು ಆರಾಧನಾ ಕರ್ನಾಟಕ ಟೀಕೆ ಎಂದು ವಡ್ಡಾರಾಧನೆಯ ಇನ್ನೊಂದು ಹೆಸರು ಇದೆ. ಅದ ಇದು ಹತ್ತೊಂಬತ್ತು ಜೈನ ಕವಿ ಕವಿಗಳ ಕಥೆಯನ್ನು ಒಳಗೊಂಡ ಕೃತಿಯಾಗಿದ್ದು ತಿಳಿಸುತ್ತದೆ.